Hello Kiladis, welcome back to our channel. ನಾನು ನಿಮ್ಮ shalini. ಎಸ್, ಇವತ್ತಿನ ವ್ಲಾಗ್ ಏನಪ್ಪಾ ಅಂತಂದ್ರೆ ನನ್ನ ಫ್ರೆಂಡ್ದು, ಅಂದರೆ ಕ್ಲೋಸ್ ಫ್ರೆಂಡ್, ಬೆಸ್ಟ್ ಫ್ರೆಂಡ್, ನನ್ನ ಎಲ್ಲ ಥರ ನಾವು ಏನೇನು ಮಾಡ್ತೀವಿ ಏನು ಅಂತ ಅಂತೆಲ್ಲ ನಾನು ನಿಮಗೆ ಪ್ರತಿಯೊಂದು ತೋರಿಸ್ತೀನಿ, ಓಕೆನಾ? ಅದಕ್ಕೂ ಮುಂಚೆ ನಮ್ಮ ಚಾನಲ್ಗೆ like ಮಾಡಿ, ಶೇರ್ ಮಾಡಿ, subscribe ಮಾಡಿ, ಮರಿದಿನ ಬೆಲ್ ಬಟನ್ನ ಕ್ಲಿಕ್ ಮಾಡಿ. ಓಕೆ, ಬನ್ನಿ ವಿಡಿಯೋ ಸೆಟ್ ಮಾಡೋಣ. ಈಗ ಹಂಗೆ ರೆಡಿ ಆಗ್ತಾ ಇದ್ದೀನಿ, ಟೋನರ್ ಹಾಕೊತಾ ಇದ್ದೀನಿ. ಟೋನರ್ ಹಾಕಿ ಒಂದು ಸ್ವಲ್ಪ tap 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 ಮಾಡ್ತಾ ಇದ್ದೀನಿ. ನಮ್ಮ ಫ್ಯಾಮಿಲಿ ಫುಲ್ ಹೋಗ್ತಾ ಇದ್ದೀವಿ. ಏನಾದ್ರು ಹೋಗಿಲ್ಲ ಅಂತಂದ್ರೆ ಅವಳು ನನ್ನ ಸಾಯಿಸೇ ಬಿಡ್ತಾಳೆ. ಎರಡು ದಿವಸ ಹೋಗೋ ಪ್ಲ್ಯಾನಲ್ಲಿ ಇದೆ, ಬಟ್ ನಿಜವಾಗ್ಲೂ ಹೇಳ್ತೀನಿ, ಹೋಗ್ತೀನ ಇಲ್ವೋ ನನಗೆ ಗೊತ್ತಿಲ್ಲ. ಬಟ್ ಹೋಗ್ಲೇಬೇಕು ಅಂತ ಅನ್ಕೊಂಡಿದ್ದೀನಿ. ಬಟ್ ಇನ್ನೊಂದು ಫಿಫ್ಟಿ ಪರ್ಸೆಂಟ್ ನೋಡೋಣ, ಪಾಪು ಇದ್ದಾನೆ ಅನ್ನೋ ಥರ ಮೈಂಡ್ ಸೆಟ್ ಇದೆ. ಗೊತ್ತಿಲ್ಲ ನಾಳೆ ಏನು ಮಾಡ್ತೀನಿ ಅಂತ ಅಂದ್ಬಿಟ್ಟು. ಇವತ್ತು ಬಂದು ರಿಸೆಪ್ಷನ್ ಇದೆ, ಸೊ ರಿಸೆಪ್ಷನ್ಗೆ ಎಲ್ಲರೂ ಹೋಗ್ತಾ ಇದೀವಿ. ಕೆಳಗಡೆ ಎಲ್ಲ ರೆಡಿ ಆಗ್ತಾ ಇದ್ದಾರೆ. ಇಷ್ಟು ಮಾಯಶ್ಚರೈಸರ್ ಹಾಕೊಂತಾ ಇದ್ದೀನಿ, ಒಂದು ಸ್ವಲ್ಪ ತಗೊಂತಾ ಇದ್ದೀನಿ ಅಷ್ಟೇ. ನೋಡಿ, ನಾನು ಯಾವುದೇ ಪ್ರಾಡಕ್ಟ್ ಆಗಲಿ ಹಾಕೊಂಡು ನಾನು ರಬ್ ಮಾಡೋದು ಅದೆಲ್ಲ ನಾನು ಮಾಡಲ್ಲ, ಜಸ್ಟ್ ಹಿಂಗೆ ಹಾಕೊಂತೀನಿ. ಅದೇನಾಗುತ್ತೆ ಅಂತಂದ್ರೆ ಕ್ಲೀನಾಗಿ ನೀಟಾಗಿ ಕೂರುತ್ತೆ. ನನಗೆ ಬೇರೆಯವ್ರಿಗೆ ಹೆಂಗೋ ನಂಗೆ ಗೊತ್ತಿಲ್ಲ, ಬಟ್ ನನಗೆ ಸೆಟ್ ಆಗೋದು ನಾನು ಹೇಳ್ತಾ ಇದ್ದೀನಿ. ಸ್ಟೆಪ್ ಬೈ ಸ್ಟೆಪ್ ಆಗ್ತಾ ಇರ್ತೀನಲ್ಲ, ಸೊ ಅದೆಲ್ಲ ಮರ್ಜ್ ಆಗಲ್ಲ, ಹಿಂಗೆ ಕ್ಲೀನಾಗಿ ಕುತ್ಕೊಳ್ಳುತ್ತೆ. ನೀವು ಒಂದ್ಸತಿ ಈ ಥರ ಟ್ರೈ ಮಾಡಿ. ಒಂದ್ ಸ್ವಲ್ಪ ಕಲರ್ ಕರೆಕ್ಟಿಂಗ್ ಮಾಡ್ಕೊಂಡಿದ್ದೀನಿ ಅಲ್ಲಲ್ಲಿ. ಈಗ ನೆಕ್ಸ್ಟ್ ಬಂದು ಫೌಂಡೇಶನ್ ಹಾಕೊಂತ ಇದ್ದೀನಿ. ಮೇಕಪ್ ಏನು ಜಾಸ್ತಿ ಮಾಡ್ಕೊಂತ ಇಲ್ಲ, ಜಸ್ಟ್ ಲೈಟ್ ಆಗಿ ಹಾಕೊಳ್ಳೋಣ ಅಂತಿದ್ದೀನಿ. ಜಸ್ಟ್ ಒಂದು ಫೌಂಡೇಶನ್ ಮತ್ತೆ ಪೌಡರು ಲೈಕ್ ಈ ತರ ಸಿಂಪಲ್ ಆಗಿ ಹಿಂಗೆ ಹೋಗೋಣ ಅಂತಿದ್ದೀನಿ, ಜಾಸ್ತಿ ಬೇಡ ಅಂತ. ನಾನು ನಿಮ್ಗೆಲ್ಲ ವಿಡಿಯೋದಲ್ಲೂ ಹೇಳಿದ್ದೀನಿ, ಆಲ್ಮೋಸ್ಟ್ ನಾನು ಮಾಡಿರೋ ವಿಡಿಯೋದಲ್ಲೆಲ್ಲ ಹೇಳಿದ್ದೀನಿ. ಏನು ಅಂತಂದ್ರೆ ಕ್ಲೀನಾಗಿ ಬ್ಲೆಂಡ್ ಮಾಡಿ. ನಮ್ ನಿಮ್ಮ ಫೌಂಡೇಶನು ನಾವು ಎಷ್ಟು ಟೈಮ್ ಕೊಟ್ಟು ಫೌಂಡೇಶನ್ನ ಬ್ಲೆಂಡ್ ಮಾಡ್ತೀವೋ ಅಷ್ಟು ಚೆನ್ನಾಗಿ ಕೂರುತ್ತೆ ಅಂತ ಹೇಳಿದ್ದೀನಿ. ಸೊ ನಿಧಾನ ಆದರೂ ಪರವಾಗಿಲ್ಲ, ಸ್ವಲ್ಪ ಟೈಮ್ ಕೊಟ್ಟು ಕ್ಲೀನಾಗಿ ಬ್ಲೆಂಡ್ ಮಾಡ್ಕೊಳ್ಳಿ, ಓಕೆನಾ? ಎಸ್, ಇಷ್ಟೇ ನನ್ನ ಫೈನಲ್ ಲುಕ್. ನೋಡಿ ನನ್ನ I shadow ಹೇಗಿದೆ, ಇಷ್ಟೇ ಸಿಂಪಲ್. ಈಗ ಲಿಪ್ಸ್ಟಿಕ್ ಒಂದು ಹಾಕೊಬೇಕು, ಮತ್ತೆ ಐಲೈಟರ್ ಒಂದು ಹಾಕೊಬೇಕು, ಮತ್ತೆ ಬಿಂದಿ ಒಂದು ಇಟ್ಕೊಂಡ್ರೆ ನನ್ನ ಮೇಕಪ್ ಡನ್. ಈಗ ಸೆಟ್ಟಿಂಗ್ ಸ್ಪ್ರೇ ಹಾಕೊಂತ ಇದ್ದೀನಿ ಅಷ್ಟೇ. ಎಸ್, ಅಷ್ಟೇ. ಹೇಗಿದೆ ನನ್ನ ಮೇಕಪ್? ಸಿಂಪಲ್ ಆಗಿ ರೆಡಿ ಆಗಿದ್ದೀನಿ. ಸ್ವಲ್ಪ ನೈಟ್ ಫಂಕ್ಷನ್ ಅಲ್ವಾ, ಸ್ವಲ್ಪ ಗ್ಲಿಟರಿ ಆಗಿರ್ಲಿ ಅಂದ್ಬಿಟ್ಟು ಐ ಶಾಡೋಗೆ ಸ್ವಲ್ಪ ಗ್ಲಿಟರ್ ಆ್ಯಡ್ ಮಾಡಿದ್ದೀನಿ, ಮತ್ತೆ ಐಲೈಟರ್ ಹಾಕಿದ್ದೀನಿ ಅಷ್ಟೇ. ಏನು ಅದು ಐಲೈಟರ್ ಏನು ಜಾಸ್ತಿ ಹಾಕಿಲ್ಲ, ನಿಮ್ಗೆ ಕಾಣಿಸ್ತಾ ಇದೆಯಾ?
ಎಸ್ ಇಷ್ಟು. ಇನ್ನು ಲಿಪ್ಸ್ಟಿಕ್ ಒಂದು ಹಾಕೊಂಡ್ರೆ ಫೇಸ್ದು ಡನ್. ಇನ್ನು ಔಟ್ಫಿಟ್ ಹಾಕೊಬೇಕು ಮತ್ತು ಹೇರ್ ಸ್ಟೈಲ್ ಹೇರ್ ಸ್ಟೈಲ್ ಏನು ಜಾಸ್ತಿ ನಾನು ಇದು ಮಾಡೋಕ್ಕೋಗಲ್ಲ. ಅದನ್ನು ಅಷ್ಟೇ, ಏನಾದ್ರು ಒಂದು ಸ್ವಲ್ಪ ಕ್ಲಿಪ್ ಹಾಕಿ ಬಿಟ್ಬಿಡ್ತೀನಿ ಅಷ್ಟೇ. ಅದನ್ನು ಜಾಸ್ತಿ ತಲೆ ಕೆಡ್ಸ್ಕೊಳಕ್ ಹೋಗಲ್ಲ, ಯಾಕಂದರೆ ಗೊತ್ತಲ್ಲ ಪಾಪು ಎಳ್ಕೊಂಡು ಎಳ್ದಾಡೋದು ಅದೆಲ್ಲ ಮಾಡ್ತಾ ಇರ್ತಾನೆ ಅವಾಗವಾಗ. ಸೊ ನಾನು ಅವಾಗ ಅವಾಗ ನಾನು ಸರಿ ಮಾಡ್ಕೊತಾನೆ ಇರ್ಬೇಕು ಹೇರ್ ಸ್ಟೈಲು. ಸೊ ಅದಕ್ಕೋಸ್ಕರ ಒಂದು ಜಸ್ಟ್ ಒಂದು ಕ್ಲಿಪ್ ಹಾಕಿ ಬಿಡ್ತಾ ಇದ್ದೀನಿ ಅಲ್ಲಿಗೆನೆ. ಹ್ಞೂ ಇನ್ನೇನಿಲ್ಲ ಅಷ್ಟೇ. ಪಿಳ್ಕುದು ರೆಡಿ ಆಯಿತು. ಪಿಳ್ಕುದು ಔಟ್ಫಿಟ್. ಅಯ್ಯೋ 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 ಅಯ್ಯೋ, ಹಾಂ ಸಾಕು ಸಾಕು, ಇಟೇ ಇಟ್ಟಿರೋ ಕೂದಲಿಗೆ ಸಾಕು ಸಾಕಪ್ಪ, ಉದ್ರೋಗ್ಬಿಡುತ್ತೆ ಅಣ್ಸಿರೋದೆಲ್ಲ. ಹ್ಮ್ ಇಲ್ಲಿ ನೋಡಿ ಚೈನ್ ಎಲ್ಲಪ್ಪ, ಚೈನ್ ತೋರ್ಸು. ಏಯ್ ವಾವ್, ಹ್ಞೂ ಹ್ಞೂ ಚಡ್ಡಿ ಎಲ್ಲೋ ಕಲರ್ ಎಲ್ಲ ಕಾಣಿಸ್ತೈತೆ, ಬೇಡ ಬಿಡಪ್ಪ. ಹಾಂ ತಿರ್ಗ. ಏ ಅಯ್ಯೋ ಅಯ್ಯೋ ಅಯ್ಯೋ, ಎಲ್ಲ ರೆಡಿಯಾಗಿ ನಿಂತವ್ರೆ ಹೋಗಕ್ಕೆ. ನಂದಿನಿ ಅಲರ್ಟ್ ಆದ್ಲು. ತಿಳ್ಕೊ ನೋಡಿ. ಏ ವಾವ್, ಏ ಬ್ಯೂಟಿ. ನಮ್ಮ ಅಕ್ಕನ ಸೀರೆನು
ಹೌದು ಹೌದು.
ಪಿಳುಕು ಸೀರೆನು ಪ್ಯಾಟ್ರನ್ ಒಂದೇ. ಅಲ್ಲಲ್ಲಲ್ಲಲ್ಲಲ್ಲ, ಗ್ಯಾಪ್ ಗ್ಯಾಪ್ ಅಲ್ಲಿ ಬರ್ತಾರೆ ಗುರು.
ಹಾಯ್ ಫ್ರೆಂಡ್, ನಾನು ಮದುವೆಗೆ ಹೋಗ್ತಾ ಇದ್ದೀನಿ.
ಏ ಅಲ್ಲಿ ಅಲ್ಲೇ ಅಲ್ವಾ?
ನನ್ನ ಫ್ರೆಂಡ್ ಮದುವೆಗೆ. ಗೀತಾ ಇನ್ಶಿಲ್ ಗೊತ್ತಿಲ್ಲ, ಆರ್ ಇರ್ಬೋದು ಅಂತ ಅನ್ಕೊಂಡಿದ್ದೀನಿ.
ಗೀತಾ ಎಂ M R
M R ಅಂತೆ. M for Mandya,
ಆಪ.
R for ಗೊತ್ತಿಲ್ಲ. ನಡಿ, ನಿಂಗೆ ಹುಷಾರಿಲ್ಲ ತಾನೆ?
ಬೇಗ ಹೋಗೋಣ ಅಂತ ಅನ್ಕೊಂಡು ಬಂದ್ವಿ, ಆದ್ರೆ ನೋಡಿದ್ರೆ ಎಷ್ಟು ಲೇಟ್ ಅಂತಂದ್ರೆ ಎಲ್ಲರೂ ಊಟ ಮುಗಿಸ್ಕೊಂಡ್ ಮನೆಗೆ ಹೋಗ್ತಾವ್ರೆ, ಅಷ್ಟು ಲೇಟಾಗಿ
ನಡಿ. ಬೆಳಗ್ಗೆ ಒಂದು ಕ್ಯಾನ್ ತಗೊಂಬಂದು ಹುಷಾರಿಲ್ಲ ತಾನೆ?
ಏ
ಬಂದಿದೀವಿ. ಹಂಗ ಅನ್ಕೊಂಬೇಡಿ, ಹುಡ್ಗನೇ ಇವಾಗ ಹೋಗ್ತಾ ಇದ್ದಾನೆ.
ಇವಾಗ ಚೌಟ್ರಿ ಅವರೇ ಎಂಟ್ರಿ ಆಗಿ ಆರು ಗಂಟೆಗೆ ರಿಸೆಪ್ಷನ್.
ಹ್ಮ್
ಹುಡುಗ ಅಲ್ಲ, ಮದುಮಗ.
ನಾನು ಬೈ ಮಿಸ್ ಆಗಿ ಹುಡುಗ ಅಂತ ಅನ್ಬಿಟ್ಟೆ, ಹುಡುಗ ಹೋಗ್ತಾ ಇದ್ದಾನೆ ಅಂತ ಅನ್ಬಿಟ್ಟೆ.
ಹಾ
ಸಾರಿ, ರೆಸ್ಪೆಕ್ಟ್ಫುಲ್ ಆಗಿ ನಾನು ಹೇಳ್ತಾ ಇದೀನಿ, ಮದುಮಗ ಇವಾಗ ಹೋದ್ರು, ಸಾರಿ.
ಹ್ಮ್
ನಾವಾಗ್ಲೇ ಊಟಕ್ಕೆ ಬಂದ್ಬಿಟ್ಟಿದೀವಿ.
ಪಾಪ ಇವಾಗ ಮಲಗಿ ಎದ್ದವಳೆ ಅಷ್ಟೇ.
ನನ್ ತಂಗಿ ನೋಡಿ ಗೈಸ್ ಹೆಂಗ್ ರೆಡಿ ಆಗೋಳೆ.
ನೀನು ಮೇಕಪ್ ಎಲ್ಲ ಮಾಡ್ಕೊಂಡಿದ್ದೀನಿ, ಮಾಡ್ಕೊಂಡೇ ಇಲ್ಲ.
ನಾನ್ ಮಾಡ್ಕೊಂಡ್ರು ಒಂದೇ, ಮಾಡ್ಕೊಂಡಿಲ್ಲ ಅಂದ್ರೆ ಒಂದೇ.
ನಾನು ನ್ಯಾಚುರಲ್.
ನನ್ ತಂಗಿ ನೋಡಿ ಎರಡೆಲ್ಲ ಹಾಕೊಂಡವಳೆ.
ಏ ನಂಗೆ ಯಾವಾಗ್ಲೂ ಹಂಗೆ ಅಪ್ಪ ಬರೋದು. ಸಿಂಗಲ್.
ಒಂದ್ ಹಾಕಿದ್ರು ಅಂಕಲ್ ಹಂಗ್ ಸಾಲಲ್ಲ, ಇನ್ನೊಂದ್ ಹಾಕಿ ಅಂತ ಅನ್ಬಿಟ್ಟು ಹಾಕ್ಸ್ಕೊಂಡಿರೋದು.
ಹೇ ಯಾಕೆ ಸುಳ್ಳು ಹೇಳ್ತಿದ್ಯಾ?
ನಿಜ ಹೇಳು,
ನಂಗೆ ಯಾವಾಗ್ಲೂ ಎರಡೇ ಎಲೆ ಬರೋದು. ಆಮೇಲೆ ಇನ್ನೊಂದು ದೊಡ್ಡ ದೊಡ್ಡ ಎಲೆ ಬರುತ್ತೆ.
ಇದು ವಾಯ್ಸ್ ಕೇಳ್ತಿಲ್ಲ ಅಂದ್ರೆ ಎಡಿಟೆ. ಅಯ್ಯೋ ನಂಗೆ ಹೊಟ್ಟೆ ಹಸಿತೈತೆ, ಇವ್ರೇನೋ ಊಟ.
ಎಲೆ ಹಾಕೋರೆ, ಎಲೆ ಹಾಕೋರೆ ತಿನ್ನಕ್ಕೆ.
ನೋಡಿ ಗುರುಗಳೇ, ಎಲೆ ಹಾಕಿದ್ದಾರೆ, ಊಟ ಹಾಕಿಲ್ಲ, ಹೊಟ್ಟೆ ಮಾತ್ರ ಹಸಿತಾ ಇದೆ. Ice cream.
ನಂದು.
ಇರು ಅಲ್ಲಿ ಅಲ್ಲಿ ಅಲ್ಲೋಡಲ್ಲಿ. ಓಕೆ ಗಾಯ್ಸ್, ಇಷ್ಟೇ ಇವತ್ತಿನ ವಿಡಿಯೋ ಬಂದು ಎಂಡ್ ಆಗ್ತದೆ. ನಾನು ನಿಮಗೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಬಾಯ್ ಬಾಯ್. ನಮ್ಮ ಚಾನಲ್ಗೆ like ಮಾಡಿ, ಶೇರ್ ಮಾಡಿ, subscribe ಮಾಡಿ, ಮರಿದಿನ ಬೆಲ್ ಬಟನ್ನ ಕ್ಲಿಕ್ ಮಾಡಿ. Okay, bye guys.